ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರಾ? I hope ಎಲ್ರು ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗ್ಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಸೊ ಇನ್ ಮುಂದೆ ಜೂನ್ ತಿಂಗಳಲ್ಲಿ ಡಬಲ್ ಪಿಂಚಣಿ ಹಣ ಸಿಗ್ತಾ ಇದೆಯಾ? ಸಿಕ್ಕಿದ್ರು ಕೂಡ ಯಾವ ರೀತಿಯಾಗಿ ಪಿಂಚಣಿದಾರರು ಡಬಲ್ ಪಿಂಚಣಿ ಹಣ ಪಡ್ಕೋಬೇಕು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಸೊ ಈ ಒಂದು ನೀವು ಕೆಲಸ ಮಾಡಿದ್ರೆ ಸಾಕು, ನಿಮ್ಗೂ ಕೂಡ ಡಬಲ್ ಪಿಂಚಣಿ ಹಣ ಬರುತ್ತೆ. ಸೊ ಇದ್ರ ಬಗ್ಗೆ ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ. ಜೂನ್ ತಿಂಗಳಲ್ಲಿ ಡಬಲ್ ಪಿಂಚಣಿ ಹಣ ಸಿಗ್ತಾ ಇದೆಯಾ, ಯಾವ ರೀತಿಯಾಗಿ ಪಡ್ಕೋಬೇಕು ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ನೀವು ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗಾಗ್ಲೇ ಮೇ ತಿಂಗಳಲ್ಲಿ ಪಿಂಚಣಿ ಹಣ ಅನ್ನೋದನ್ನ ಎಲ್ಲಾ ಪಿಂಚಣಿದಾರರು ಕೂಡ ಪಡ್ಕೊಂಡಿದ್ದೀರಾ. ಆದಷ್ಟು ಬೇಗನೆ ಬಂತು ಪಿಂಚಣಿ ಹಣ. ಆ ಸೊ ಎಲ್ರಿಗೂ ಕೂಡ ಅದು ಒಂದು ಖುಷಿ ಇದೆ. ಯಾಕಂತಂದ್ರೆ ಆದಷ್ಟು ಬೇಗ ನಮ್ ಖಾತೆಗೆ ಹತ್ತನೇ ತಾರೀಕ್ ಮೇಲೇನೆ ಹಣ ಅನ್ನೋದು ಬಿಡುಗಡೆ ಆಗೋಯ್ತು. ಆಗೆಲ್ಲ ಅಂತಂದ್ರೆ ಹದಿನೈದನೇ ತಾರೀಕ್ ಮೇಲ್ ಬರ್ತಾ ಇತ್ತು ಅಥವಾ ಇಪ್ಪತ್ತನೇ ತಾರೀಕ್ ಮೇಲ್ ಬರ್ತಾ ಇತ್ತು. ಈ ತರ ಎಂಡಿಂಗ್ ಅಲ್ಲಿ ಹಣ ಸಿಗ್ತಾ ಇತ್ತು. ಆದ್ರೆ ಇವಾಗ ಸ್ಟಾರ್ಟಿಂಗ್ ಅಲ್ಲೇ ಹಣ ಸಿಕ್ಕಿರೋದು ಎಲ್ಲಾ ಪಿಂಚಣಿದಾರರಿಗೂ ಕೂಡ ತುಂಬಾನೇ ಸಂತೋಷ ಆಗಿದೆ. ಇದರ ಜೊತೆಗೆ ಜೂನ್ ತಿಂಗಳಲ್ಲಿ ಡಬಲ್ ಪಿಂಚಣಿ ಹಣ ಸಿಗುತ್ತೆ ಅಂತ ಅನ್ಬಿಟ್ಟು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಬೇರೆ ಬೇರೆ ಅಂತಂದ್ರೆ ಯೂಟ್ಯೂಬ್ ಚಾನೆಲ್ಗಳಲ್ಲೂ ಕೂಡ ವಿಡಿಯೋ ಮಾಡಿ ತಿಳಿಸಿರ್ತಾರೆ, ಡಬಲ್ ಪಿಂಚಣಿ ಹಣ ಬಿಡುಗಡೆ ಆಗ್ತಾ ಇದೆ ನೋಡಿ, ಈ ರೀತಿಯಾದಂತಹ ಕೆಲಸ ಮಾಡಿದ್ರೆ ನಿಮ್ಗೂ ಕೂಡ ಡಬಲ್ ಪಿಂಚಣಿ ಹಣ ಸಿಗತ್ತೆ ಅಂತ ಅನ್ಬಿಟ್ಟು. ಸೊ ಹಾಗಿದ್ರೆ ಏನ್ ಕೆಲಸ ಮಾಡ್ಬೇಕು ಡಬಲ್ ಪಿಂಚಣಿ ಹಣ ಪಡಿಲಿಕ್ಕೆ? ಜೊತೆಗೆ ಡಬಲ್ ಪಿಂಚಣಿ ಹಣ ನಿಜವಾಗ್ಲೂ ಆ ಸರ್ಕಾರದ ಮುಖಾಂತರ ಬಿಡುಗಡೆ ಆಗ್ತಾ ಇದೆಯಾ ಏನು ಅಂತ ಅನ್ಬಿಟ್ಟು ನಾನು ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ನಾನು ತುಂಬಾ ವಿಡಿಯೋಸ್ಗಳಲ್ಲೂ ಕೂಡ ಪಿಂಚಣಿ ಡಬಲ್ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಅಲ್ಲಿ ಕ್ಲಾರಿಟಿ ಕೊಟ್ಬಿಟ್ಟಿರ್ತೀನಿ. ಸೊ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಅಂತವ್ರಿಗೆ ಗೊತ್ತಿರೋದಿಲ್ಲ ಏನಪ್ಪಾ ಮಾಹಿತಿ ಅನ್ನೋದಾದ್ರೆ, ಆ ಸೊ ನಾನು ಒತ್ತಿ ಒತ್ತಿ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಅದನ್ನ ಮೆನ್ಷನ್ ಮಾಡೇ ತಿಳಿಸಿರ್ತೀನಿ, ಡಬಲ್ ಪಿಂಚಣಿ ಹಣ ಅನ್ನೋದು ನಿಮ್ಗೆ ಯಾವ್ದೇ ತರ ಸಿಗ್ತಾ ಇಲ್ಲ ಅಂತ ಅನ್ಬಿಟ್ಟು. ಆದ್ರೂ ಕೂಡ ತುಂಬಾ ಜನ ಅದನ್ನ ಕರೆಕ್ಟಾಗಿ ಮಾಹಿತಿ ತಿಳಿಸಿರೋದನ್ನ ಕರೆಕ್ಟಾಗಿ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಡಬಲ್ ಪಿಂಚಣಿ ಹಣ ಕೊಡ್ತಿದಾರಾ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸ್ಬೇಕು ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ಸೊ ನಾನು ಹೇಳಿರ್ತೀನಿ ಆತರ ಡಬಲ್ ಪಿಂಚಣಿ ಹಣ ಅನ್ನೋದು ಯಾವುದೇ ತರ ಸರ್ಕಾರದ ಮುಖಾಂತರ ನೀಡ್ತಾ ಇಲ್ಲ. ಸೊ ನೀಡಿದಾಗ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ ಅಂದ್ರೆ ತಿಳಿಸ್ತೀನಿ, ಅವಾಗ ನೀವು ಹೋಗ್ಬಿಟ್ಟು ಅದಕ್ಕೆ ಅಪ್ಲಿಕೇಶನ್ಸ್ ಹಾಕ್ಬೋದು. ಅದನ್ನ ಬಿಟ್ಟು ಈಗ ಯಾವುದೇ ತರ ಡಬಲ್ ಪಿಂಚಣಿ ಹಣ ಕೊಡ್ತಾ ಇಲ್ಲ. ವೃದ್ಧಾಪ್ಯ ಪಿಂಚಣಿದಾರರಿಗಾಗಿರ್ಬೋದು ಅಥವಾ ಅಂಗವಿಕಲ ಪಿಂಚಣಿದಾರರಿಗಾಗಿರ್ಬೋದು ಅಥವಾ ವಿಧವಾ ಪಿಂಚಣಿದಾರರಿಗಾಗಿರ್ಬೋದು, ಇದ್ರ ಬಗ್ಗೆ ನಾನು ಸಂಕ್ಷಿಪ್ತ ಮಾಹಿತಿ ಕೊಟ್ಟರು ಕೂಡ ತುಂಬಾ ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾ ಇರ್ತೀರಾ, ಡಬಲ್ ಪಿಂಚಣಿ ಹಣ ಆ ನಿಜವಾಗ್ಲೂ ಬಂದ್ಬಿಡುತ್ತಾ, ನಿಜವಾಗ್ಲೂ ಡಬಲ್ ಪಿಂಚಣಿ ಹಣ ಸಿಗುತ್ತಾ, ಈ ತರ ಎಲ್ಲ ಕಮೆಂಟ್ ಮಾಡ್ತೀರಾ. ನಾನಲ್ಲಿ ಕ್ಲಾರಿಟಿ ಕೊಟ್ಟರು ಕೂಡ ಮತ್ತೆ ನೀವು ಕ್ವಶನ್ ಕೇಳ್ತೀರಾ ಅಂತಂದ್ರೆ ಅದರಿಂದ ಹೇಳೋದ್ ನಾನು ವಿಡಿಯೋನ ಕರೆಕ್ಟ್ ಆಗಿ ನೋಡಿ. ವಿಡಿಯೋನ ನೀವು ಕೊನೆವರೆಗೂ ನೋಡಿದಾಗ, ಸೊ ವಿಡಿಯೋದಲ್ಲಿ ಇವಾಗ ನಾವು ತಮ್ಮೇಲ್ ನೋಡೋದಾಗ್ಲಿ ಅಥವಾ ಹೆಡ್ಲೈನ್ಸ್ ನೋಡೋದ್ರಿಂದ ನಮ್ಗೆ ಕರೆಕ್ಟ್ ಆಗಿರುವ ಮಾಹಿತಿ ಸಿಗೋದಿಲ್ಲ, ಓಕೆನಾ? ಅಲ್ಲಿ ಏನಂತ ಇವಾಗ ಅಲ್ಲಿ ಇನ್ಫಾರ್ಮೇಶನ್ ಇವಾಗ ಒಳಗಡೆ ಏನ್ ಕೊಟ್ಟಿದ್ದಾರೆ, ವಿಡಿಯೋದಲ್ಲಿ ಏನ್ ಇನ್ಫಾರ್ಮೇಶನ್ ಇದೆ ಅದನ್ನ ಫಸ್ಟ್ ನಾವು ತಿಳ್ಕೊಬೇಕು. ಯಾ ಏನೋ ಒಂದು ಹೆಡ್ಲೈನ್ ನೋಡ್ದು ಅಥವಾ ಒಂದು ತಮ್ಮೇಲ್ ನೋಡ್ದು ಅಂತ ಅನ್ಬಿಟ್ಟು ಮಾಹಿತಿನ ಡಿಸೈಡ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದನ್ನ ನಾನು ಆ, ತಿಳಿಸ್ತಾ ಇದ್ದೀನಿ. ತುಂಬಾ ವಿಡಿಯೋಸ್ಗಳಲ್ಲೆಲ್ಲ ಕೂಡ ನಾನು ಹೇಳಿದ್ದೀನಿ, ಡಬಲ್ ಪಿಂಚಣಿ ಹಣ ಅನ್ನೋದು ಸರ್ಕಾರದ ಮುಖಾಂತರ ನೀಡ್ತಾ ಇಲ್ಲ, ಅದಕ್ಕೆ ಆದಂತಹ ಕೆಲವೊಂದಷ್ಟು ಕಾರಣಗಳಿದೆ ಅಂತ ಕೂಡ ಕಾರಣಗಳನ್ನು ಕೂಡ ನಾನು ತಿಳಿಸಿದೀನಿ. ಸೊ ಮತ್ತೊಮ್ಮೆ ಬೇಕಾದ್ರೆ ನಿಮ್ಗೆ ತಿಳಿಸ್ತೀನಿ. ಈಗ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಮಾಹಿತಿ ಗೊತ್ತಾಗ್ಬೇಕಲ್ವಾ. ಆ ಡಬಲ್ ಪಿಂಚಣಿ ಹಣದಲ್ಲಿ ಪಿಂಚಣಿದಾರರಿಗೆ ಇವಾಗ ಹೆಚ್ಚಿಗೆ ಮಾಡಿದ್ದಾರೆ ವಯಸ್ಸಾದಂತವ್ರಿಗೆ. ಈಗ ಅದನ್ನ ಆ ಸೊ ಒಂದು ಅರವತ್ತು ಅರವತ್ತೈದು ವಯಸ್ಸಲ್ಲಿರೋರು ತಡೆಗಟ್ಟಿದ್ದಾರೆ, ಅಂದ್ರೆ ಸರ್ಕಾರಕ್ಕೆ ಒಂದು ಪತ್ರ ಬರ್ದಿದ್ದಾರೆ, ಓಕೆನಾ? ಮನವಿ ಪತ್ರ ಅಂತಾನೆ ಅನ್ಕೊಳ್ಳಿ ನೀವು. ಆ ಈ ತರ ನಮ್ಗೆ ಎಪ್ಪತ್ತು ಎಪ್ಪತ್ತೈದು ಈ ತರ ನೀವು ಜಾಸ್ತಿ ಮಾಡೋದ್ರಿಂದ ವಯಸ್ಸಿರೋರ್ಗೆ ನಮ್ಗೆ ಯಾವ್ದೇ ತರ ಯೂಸ್ ಆಗಲ್ಲ. ನಮ್ ಪೀಳಿಗೆಯಲ್ಲಿ ನಾವು ಬದುಕೋದೇ ತುಂಬಾ ಕಡಿಮೆ ದಿನಗಳು, ನಲ್ವತ್ತು ಮೂವತ್ತು. ಇವಾಗೆಲ್ಲ ತುಂಬಾ ಹಾರ್ಟ್ ಅಟ್ಯಾಕ್ ಆಗೋದಾಗ್ಲಿ, ಮತ್ತೊಂದು ಬಿ ಪಿನೋ ಶುಗರು ಈ ತರ ಬಂದು ನಮ್ ಜನರೇಷನ್ ಅಲ್ಲಿ ಎಲ್ರು ಕೂಡ ಸಾವನ್ನಪ್ತಾ ಇದ್ದಾರೆ ಅಂತ. ಆ, ಇವಾಗ ನಾವು ಅಷ್ಟು ವಯಸ್ಸಿನವರೆಗೂ ಬದುಕ್ತೀವಿ ಅನ್ನುವಂತಹ ಗ್ಯಾರಂಟಿ ಏನಿದೆ? ಈ ಇವಾಗ ನೀವು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಈ ತರ ಕೊಟ್ಕೊಂಡು ಹೋಗ್ಬಿಟ್ರೆ ವಯಸ್ಸಲ್ಲಿರೋರ್ಗೆ ಹಣ ಜಾಸ್ತಿ ಮಾಡಿದ್ರೆ ನಮ್ಗೇನ್ ಯೂಸ್ ಸಿಗುತ್ತೆ? ಸೊ ನಮ್ಗೆ ಆ ತರ ಬೇಡ. ನಮ್ಗೆ ಕೊಟ್ರೆ ಒಂದ್ ಅರವತ್ತು ಅರವತ್ತೈದು ಈ ತರ ಐವತ್ತು ಇದರಿಂದ ಜಾಸ್ತಿ ಮಾಡಿ, ಈ ಒಂದು ಅಂದ್ರೆ ವಯಸ್ಸಿನಲ್ಲಿ ಇರೋರ್ಗೆ ಹಣನ ಜಾಸ್ತಿ ಮಾಡಿ. ಸುಮ್ನೆ ನೀವು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಎಂಬತ್ತೈದು ಈ ತರ ಮಾಡಿದ್ರೆ ಏನು ಕೂಡ ಯೂಸ್ ಇಲ್ಲ ಅಂತ ಅನ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡಿ ಕೇಳ್ಕೊಂಡಿದ್ದಾರೆ. ಅದರಿಂದ ಅದ್ರ ಬಗ್ಗೆ ಸರ್ಕಾರ ಏನು ಕೂಡ ರೆಸ್ಪಾನ್ಸ್ ಅನ್ನೋದನ್ನ ಕೊಟ್ಟಿಲ್ಲ. ಸೊ ನಾನು ಎಲ್ಲಾ ವಿಡಿಯೋದಲ್ಲೂ ಕೂಡ ನಾನು ತಿಳಿಸ್ತಾನೆ ಇರ್ತೀನಿ, ಆದ್ರೂ ಕೂಡ ತುಂಬಾ ಜನ ಕಮೆಂಟ್ ಮಾಡೋದ್ರಿಂದ ಈ ಒಂದು ವಿಡಿಯೋದಲ್ಲಿ ಪರ್ಸನಲ್ ಆಗಿ ಅದೇ ಒಂದು ಮಾಹಿತಿಯ ಬಗ್ಗೆ ನಾನು ತಿಳಿಸೋಣ ಅಂತ ಅನ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಯಾಕಂತಂದ್ರೆ ಬೇರೆ ಬೇರೆ ಇನ್ಫಾರ್ಮೇಶನ್ ಜೊತೆಗಳಲ್ಲಿ ನಾನು ತಿಳಿಸ್ತಾ ಇದ್ದೆ, ಬಟ್ ಇವಾಗ ಅದ್ರದೇ ಒಂದು ಟಾಪಿಕ್ ತಗೊಂಬಂದು ಅದ್ರ ಬಗ್ಗೆನೇ ನಿಮ್ಗೆ ಡೀಟೇಲ್ಸ್ ಕೊಟ್ರೆ ನಿಮ್ಗೂ ಕೂಡ ಅರ್ಥ ಆಗತ್ತೆ. ಇನ್ ಮುಂದಿನ ದಿನಗಳಲ್ಲಿ ನೀವು ಆ ತರ ಕಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ನಿಮ್ಗೆ ಆ ಕ್ಲಾರಿಟಿ ಅನ್ನೋದು ಗೊತ್ತಾಗಿರುತ್ತಲ್ವಾ. ಈಗ ಎಲ್ಲೋ ಎಲ್ಲ ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡಿರ್ತಾರೆ, ಡಬಲ್ ಪಿಂಚಣಿ ಹಣ ಪಡಿಬೇಕಾ, ಈ ತರ ಅರ್ಜಿ ಸಲ್ಲಿಸಿ ಹಾಗೆ ಹೀಗೆ ಅಂತ ಏನೇನೋ ಇನ್ಫಾರ್ಮೇಶನ್ ಕೊಟ್ಬಿಟ್ಟಿರ್ತಾರೆ. ಅದೆಲ್ಲ ಫೇಕು, ಸರಿನಾ? ಅದ್ ಯಾವ್ದು ಅಂದ್ರೆ ಕರೆಕ್ಟ್ ಆಗಿರುವಂತಹ ಮಾಹಿತಿ ಅಲ್ಲ. ಯಾಕಂತಂದ್ರೆ ಸರ್ಕಾರದ ಕಡೆಯಿಂದ ಯಾವುದೇ ತರ ಡಬಲ್ ಪಿಂಚಣಿ ಹಣನ ಕೊಡ್ತಾ ಇಲ್ಲ, ಅದಕ್ಕೆ ಆದಂತಹ ಅಪ್ಲಿಕೇಶನ್ಸ್ ಏನು ಬಿಟ್ಟಿಲ್ಲ. ಸೊ ಅದಕ್ಕೆ ಆದಂತಹ ಏನು ದಾಖಲೆಗಳು ಬೇಕಾಗಿಲ್ಲ. ಎಲ್ಲೂ ಕೂಡ ನೀವು ಸೈಬರ್ಗೆ ಹೋಗಿ ಅರ್ಜಿ ಸಲ್ಲಿಸ್ಬೇಕು ಅಥವಾ ಮತ್ತೊಂದು ಏನು ಈ ತರ ಏನು ಮಾಡೋ ಹಾಗಿಲ್ಲ, ಸರಿನಾ? ನಾನು ಇದ್ರ ಬಗ್ಗೆ ನಾನು ತುಂಬಾ ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಆ ತುಂಬಾ ಜನ ಪಾಪ ಅದನ್ನೇ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಅದರಿಂದಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತಾ ಇದೀನಿ ಅಷ್ಟೇನೆ. ಆ, ಇವಾಗ ನಿಮ್ ಮನೆ ಹತ್ರನೂ ಕೂಡ ನೀವು ನೋಡ್ಬೋದು. ಸೊ ಹಳ್ಳಿ ಕಡೆಲೆಲ್ಲ ನೀವು ನೋಡೇ ಇರ್ತೀರಾ, ಮನೆ ಮುಂದೆ ಯಾರಾದ್ರೂ ಒಬ್ರು ಬರ್ತಾ ಇರ್ತಾರೆ, ಅಂದ್ರೆ ಸೊ ನೋಡೋದಕ್ಕೆ ಓದಿರೋರ್ ತರ ಕಾಣ್ತಾರೆ, ಒಳ್ಳೆ ಒಂದು ಕೆಲಸದಲ್ಲಿ ಇರೋರ್ ತರ ಕಾಣ್ತಾರೆ. ಆ ತರ ಬಂದ್ಬಿಟ್ಟು ಏನ್ ಹೇಳ್ತಾರೆ, ಕಡಿಮೆ ಬಡ್ಡಿ ಕೊಡ್ತೀವಿ, ನಿಮಗ್ ಸಾಲ ಬೇಕಾ, ನೀವು ಬಡ್ಡಿನೇ ಕಟ್ಟೋ ಹಾಗಿಲ್ಲ, ಕಡಿಮೆ ಬಡ್ಡಿ ಇರುತ್ತೆ, ಈ ರೀತಿ ಎಲ್ಲ ನಿಮ್ ತಲೆಗೆ ತುಂಬ್ತಾರೆ. ಅದೇ ತರ ಪಿಂಚಣಿ ಹಣ ಪಡಿಬೇಕಾ, ಡಬಲ್ ಪಿಂಚಣಿ ಹಣ ಬರ್ಬೇಕಾ ನಿಮ್ಗೆ, ಹಾಗಿದ್ರೆ ಈ ತರ ಅಪ್ಲಿಕೇಶನ್ ಹಾಕಿ ಇಷ್ಟು ದುಡ್ಡು ಆಗುತ್ತೆ, ಇಷ್ಟು ದುಡ್ಡನ್ನ ಕಟ್ಟಿ, ಇಷ್ಟು ದುಡ್ಡು ಕಟ್ಟಿದ್ರೆ ನಿಮಗೆ ಡಬಲ್ ಪಿಂಚಣಿ ಹಣ ಬರುತ್ತೆ, ಅಥವಾ ಸಾಲ ತಗೊಳ್ಳಿ, ಈ ತರ ಎಲ್ಲ ನಿಮ್ನ ಅಂತಂದ್ರೆ ಫೇಕ್ ಮಾಡ್ತಾ ಇರ್ತಾರೆ. ಸೊ ಈ ತರ ಯಾರೇ ನಿಮ್ ಮನೆ ಹತ್ರ ಬಂದ್ಬಿಟ್ಟು ಈ ತರ ಡಬಲ್ ಪಿಂಚಣಿ ಹಣ ತಗೋಬೇಕಾ, ನೀವು ನಿಮ್ ಮನೇಲಿ ಯಾರಾದ್ರೂ ವಯಸ್ಸಾಗಿರೋರು ಇದ್ದೀರಾ ಅಥವಾ ಯಾರಾದ್ರೂ pension ಪಡಿತಾ ಇರೋರು ಇದ್ದೀರಾ, ಅವ್ರಿಗೆ ಡಬಲ್ ಪಿಂಚಣಿ ಹಣ ಬೇಕಾ, ನೀವು ಇನ್ ಮುಂದಿನ ತಿಂಗಳಿಂದ ನೀವು ಡಬಲ್ ಪಿಂಚಣಿ ಹಣ ಪಡಿಬೇಕಾ ಆಗಿದ್ರೆ ನೋಡಿ ಇಲ್ಲಿ ಅಪ್ಲಿಕೇಶನ್ ಬಿಟ್ಟಿದೆ ಸರ್ಕಾರ, ಇದಕ್ಕೆ ಶುಲ್ಕ ಪಾವತಿ ಮಾಡ್ಬೇಕಾಗತ್ತೆ, ಇಷ್ಟ ಅಮೌಂಟ್ ಆಗತ್ತೆ ಅಷ್ಟು ಅಮೌಂಟ್ ಆಗತ್ತೆ ಅಂತ ಅನ್ಬಿಟ್ಟು ಅಮೌಂಟ್ ನ ವಸೂಲಿ ಮಾಡ್ತಾರೆ. ಇದೆಲ್ಲ ಕೂಡ ಫೇಕು. ಈ ತರ ತುಮಕೂರಲ್ಲೂ ಕೂಡ ಒಂದು ದುರಂತ ನಡೆದಿದೆ, ಇದ್ರ ಬಗ್ಗೆ ಟಿವಿ ಮಾಧ್ಯಮಗಳಲ್ಲೆಲ್ಲ ಕೂಡ ಬಂದಿತ್ತು. ಸೊ ಅದರಿಂದಾಗಿ ನಾನು ಕೂಡ ನಿಮ್ಗೆ ಅಂದ್ರೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಈ ತರ ತುಂಬಾ ಜನ ಅಮೌಂಟ್ ಕಳ್ಕೊಂತಾರೆ. ಈಗ ಹಳ್ಳಿ ಕಡೆ ಅಂತಂದ್ರೆ ನಮ್ ತರ ಅಲ್ವಾ ಜನಗಳು, ಇವಾಗ ಅವ್ರಿಗೇನಷ್ಟು ಇವಾಗ ಹೊರ್ಗಡೆ ಅವರು ಇವಾಗ ಹಳ್ಳಿ ಅಂತ ಅಂದ್ಮೇಲೆ ಯಾರೋ ಒಬ್ರು ಈ ತರ ಬಂದ್ರು ಅಂತಂದಾಗ ನಂಬಿಕೆ ಅನ್ನೋದು ಜಾಸ್ತಿ ಬಂದ್ಬಿಡತ್ತೆ. ಓದಿರೋರ್ ತರ ಕಾಣಿಸ್ತಾರೆ ಅಂಡ್ ತುಂಬಾ ಡೀಸೆಂಟ್ ಆಗಿ ಮಾತಾಡ್ತಾರೆ, ತುಂಬಾ ಅಂತಂದ್ರೆ ಇನ್ಫಾರ್ಮೇಶನ್ ಕೊಡ್ತಾರೆ, ಹೀಗ್ ಮಾಡಿ ಹಾಗ್ ಮಾಡಿ, ಈ ತರ ಹಣ ತಗೊಳ್ಳಿ, ಈ ತರ ಡಬಲ್ ಬರುತ್ತೆ ನೋಡಿ, ಈ ತರ ಸಾಲ ತಗೊಳ್ಳಿ, ಈ ಫ್ರೀ ಇರತ್ತೆ, ಯಾವ್ದೇ ತರ ನೀವು ಬಡ್ಡಿ ಪೇ ಮಾಡಂಗಿಲ್ಲ, ಈಗೆಲ್ಲ ಹೇಳ್ಬಿಟ್ಟು ಆ ನಿಮ್ಮ ಸಾಲನೇ ಆಗ್ಲಿ, ಇವಾಗ ಡಬಲ್ ಪಿಂಚಣಿ ಹಣಕ್ಕೆ ದುಡ್ಡು ವಸೂಲಿ ಮಾಡೋದೇ ಆಗ್ಲಿ, ಅಥವಾ ಮತ್ತೊಂದು ಬೇರೆ ಬೇರೆ ಸ್ಕೀಮ್ಗಳಾಗ್ಲಿ, ಈ ತರ ತಗೊಂಡ್ ಬಂದು ನಿಮ್ಗೆ ಏನಾದ್ರು ಹೇಳಿದ್ರೆ ಅದನ್ನ ದಯವಿಟ್ಟು ಯಾರು ನಂಬೋದಕ್ ಹೋಗ್ಬೇಡಿ. ಇವಾಗ ಅಲ್ಲೆಲ್ಲ ಒಂದ್ ಹತ್ರ ದುರಂತ ನಡೆದಿದೆ ಅಂತಂದ್ರೆ ನಾಳೆ ನಿಮ್ಮೂರಲ್ಲೂ ಕೂಡ ನಡಿಬೋದು ಅಥವಾ ನಿಮ್ ಮನೆ ಹತ್ರನಾದ್ರೂ ನಡಿಬೋದು. ಆದ್ರಿಂದ ಎಚ್ಚರಿಕೆಯಿಂದ ಇರಿ. ಯಾವ್ದೇ ತರ ಈಗ ನಿಮ್ ಮೊಬೈಲ್ಗೆ ಏನೇ ಮೆಸೇಜ್ ಬಂದ್ರು ಓ ಟಿ ಪಿ ಹೇಳೋದಾಗ್ಲಿ ಅಥವಾ ಮತ್ತೊಂದಾಗ್ಲಿ, ಏನೋ ಒಂದ್ ಲಿಂಕ್ ಕಳಿಸ್ತೀವಿ ಅದನ್ನ ನೋಡಿ ಅಂತಾರೆ. ಸೊ ಆತರ ಏನು ಮಾಡೋದಕ್ ಹೋಗ್ಬೇಡಿ. ಫ್ರೀ ರೀಚಾರ್ಜ್ ಸಿಗುತ್ತಂತೆ, ಈ ಲಿಂಕ್ ಕ್ಲಿಕ್ ಮಾಡಿ, ಅದನ್ನೆಲ್ಲ ನೀವು ನೋಡೋದಕ್ಕೆ ಹೋಗ್ಬೇಡಿ. ಏನೇ ಒಂದು ಓ ಟಿ ಪಿ ನಿಮ್ಗೆ ಬಂದ್ರು ಅದನ್ನ ಬೇರೆಯವ್ರ ಹತ್ರ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಫೋನ್ ಮಾಡಿ ನಾವ್ ಆ ಕಂಪ್ನಿಯಿಂದ ಕಾಲ್ ಮಾಡ್ತಾ ಇದೀವಿ, ಇದ್ರಿಂದ ಕಾಲ್ ಮಾಡ್ತಾ ಇದೀವಿ, ನಿಮ್ ಮೊಬೈಲ್ಗೆ ಒಂದು ಓ ಟಿ ಪಿ ಬಂದಿದೆ ಅದನ್ನ ಹೇಳ್ತೀರಾ ಅಂತ ಅಂದಾಗ ನೀವು ರೆಸ್ಪಾನ್ಸ್ ಮಾಡೋದಕ್ಕೇನೆ ಹೋಗ್ಬೇಡಿ. ಓ ಟಿ ಪಿ ಕೂಡ ಹೇಳೋದಕ್ಕೆ ಹೋಗ್ಬೇಡಿ. ಆ, ಒಂದೊಂದ್ಸಲ ಅಕೌಂಟ್ ಲಾಕ್ ಆಗೋ ಮೂಮೆಂಟ್ ಕೂಡ ಬರುತ್ತೆ, ಜೊತೆಗೆ ಅಕೌಂಟ್ ಅಲ್ಲಿರೋ ಅಮೌಂಟು ಕೂಡ ಸೊ ಎತ್ಕೋತಾರೆ. ಈ ತರ ಎಲ್ಲ ಸಮಸ್ಯೆ ಉಂಟಾಗತ್ತೆ. ನಾನು ಆದ್ರಿಂದ ಪರ್ಸನಲ್ ಆಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆ, ಎಲ್ಲರಿಗೂ ಕೂಡ ಯೂಸ್ ಆಗ್ಬೇಕು ಅನ್ನೋದೇ ನನ್ನ ಒಂದು ಮುಖ್ಯ ಉದ್ದೇಶ. ಜೊತೆಗೆ ಎಲ್ರಿಗೂ ಕೂಡ ಇನ್ಫಾರ್ಮೇಶನ್ ತಿಳಿಬೇಕು, ಅವರು ಕೂಡ ಎಚ್ಚರಿಕೆಯಿಂದ ಇರಬೇಕು. ಈ ತರ ಎಲ್ಲ ನಂಬೋದಕ್ಕೆ ಹೋಗ್ಬಾರ್ದು. ಜೊತೆಗೆ ಈಗ ತುಂಬಾ ಜನ ಪಿಂಚಣಿ ಹಣದ ಬಗ್ಗೆನೇ ಕೇಳೋದ್ರಿಂದ ನಾನು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆನೆ ವಿಡಿಯೋ ಮಾಡಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಯಾವುದೇ ತರ ನಿಮ್ಗೆ ಡಬಲ್ ಪಿಂಚಣಿ ಹಣ ಸಿಗ್ತಾ ಇಲ್ಲ. ಆ, ಇವಾಗ ಡಬಲ್ ಪಿಂಚಣಿ ಹಣ ಅದ್ರ ಬಗ್ಗೆ ಇನ್ನೂ ಮಾತುಕತೆ ನಡೀತಾ ಇದೆ, ಸರ್ಕಾರ ಯಾವುದೇ ತರ ರೆಸ್ಪಾನ್ಸ್ ಮಾಡಿಲ್ಲ. ಇದರ ಜೊತೆಗೆ ವಿಧವಾ ಪಿಂಚಣಿ ಹಣಕ್ಕೂ ಕೂಡ ಸಂಬಂಧಪಟ್ಟಂತೆ ಡಬಲ್ ಪಿಂಚಣಿ ಹಣ ಕೊಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಈ ಒಂದು ಮಾಹಿತಿ ನಿಜನೇ ಆಗಿದೆ. ಯಾಕಂತಂದ್ರೆ ಇದು ಕರ್ನಾಟಕ ಅಂತಂದ್ರೆ ದೇಶದಲ್ಲಿ ನಮ್ ಕರ್ನಾಟಕ ರಾಜ್ಯ ಸೆಲೆಕ್ಟ್ ಆಗಿದೆ, ಏಳು ರಾಜ್ಯಗಳಲ್ಲಿ ಕರ್ನಾಟಕ ಸೆಲೆಕ್ಟ್ ಆಗಿದೆ. ಇದನ್ನ ಆದಷ್ಟು ಬೇಗನೆ ಜಾರಿಗೆ ತಗೊಂಡ್ ಬರ್ತಾರೆ. ಅವಾಗ ಅಂತಂದ್ರೆ ವಿಧವಾ ಪಿಂಚಣಿದಾರರಿಗೆ ಹಣ ಅನ್ನೋದು ಜಾಸ್ತಿ ಬರುತ್ತೆ, ಅದನ್ನ ಬಿಟ್ಟು ಬೇರೆ ಏನು ಇಲ್ಲ ಅಂತ ಹೇಳ್ತೀನಿ. ಸೊ ಆ ತರ ಎಲ್ಲ ಜಾಸ್ತಿ ಬಂದಾಗ ಜೊತೆಗೆ ಅಪ್ಲಿಕೇಶನ್ಸ್ ಬಿಟ್ಟಾಗ ನಾನೇ ನಿಮ್ಗೆ ಖುದ್ದಾಗಿ ತಿಳಿಸ್ತೀನಿ ವಿಡಿಯೋ ಮಾಡೋ ಮುಖಾಂತರ ಅಂತ ಹೇಳ್ತಾ, ನೋಡಿದ್ರಲ್ಲ ಫ್ರೆಂಡ್ಸ್, ಡಬಲ್ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಜೂನ್ ತಿಂಗಳಲ್ಲಿ ಡಬಲ್ ಪಿಂಚಣಿ ಹಣ ಬರ್ತಾ ಇದೆಯಾ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.